ಈ ಗದ್ದೆಲೆಲ್ಲ ಮಲಗಿ ಆನೆ ಈ ಥರ ನಷ್ಟ ಮಾಡಿದಾವೆ ನೋಡಿ. ಏನಿದ್ರೊಳಗೇನು ಜನ ಮಲಗಿದಾವೆ, ಚೆಂದ ಮಲಗಿದಾವೆ. ಸ್ನಾನ ಮಾಡೋ ಕಣ, ಸ್ನಾನ ಮಾಡವೆ ನೋಡಿ. ಕತೆನ ಎಷ್ಟು ಹಾಳು ಮಾಡಾಕಿದಾವೆ ಅಂದ್ರೆ ಇಡೀ ಗದ್ದೆನೆಲ್ಲ, ಇಡೀ 5 ಎಕರೆ ಗದ್ದೆನ ಹಾಳು ಮಾಡಾಕಿದಾವೆ. ಪೂರ್ತಿ ಏನು ಬಿಟ್ಟಿಲ್ಲ ಈ ಕಡೆ. ಇಲ್ಲಿ ನಾಲ್ಕಣ್ಣ ಪೂರ್ತಿ ಪುಡಿ ಮಾಡಾಕಿವೆ. ಇಷ್ಟು ಕಷ್ಟಪಟ್ಟು ಬೆಳೆದಿರೋ ಭತ್ತನ ಒಂದು ಚೂರು ಬಿಟ್ಟಿಲ್ಲ ನೋಡಿ. ನೋಡಿ ಎಷ್ಟು ಹಾಳು ಮಾಡಾಕಿದಾವೆ, ಪೂರ್ತಿ ಒಂದು ಚೂರು ಭತ್ತ ಬಿಟ್ಟಿಲ್ಲ. ರೈತರು ಏನು ಮಾಡಬೇಕು ಹೇಳಿ ನೀವೇ. ಇದೇನ ಬಾಲ್ಗಣ್ಣ ಒಂದು ಚೂರು ಬಿಟ್ಟಿಲ್ಲ ಗದ್ದೆಯ. ಪೂರ್ತಿ ಇದ ಮಾಡಾಕಿ. ಏನಪ್ಪ ಈ ಥರ ಮಾಡಾಕ್ಯವಲ್ಲ.